ಸ್ನೇಹಿತರೇ ನಮಸ್ಕಾರ, ನಾನು Ravindrajoshi. ಒಂದು ಘನಘೋರವಾದಂಥ ಮಾಹಿತಿಯನ್ನು ಇವತ್ತು ತಮ್ಮೆದುರಿಗೆ ಬಿಚ್ಚಿಡ್ತಾ ಇದ್ದೀನಿ. ನಾವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಒಂದು ವಿಚಾರವನ್ನು ಓದಿದ್ವಿ. ಅದೇನಪ್ಪಾ ಅಂದ್ರೆ, ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ಕುರಿತು ಜರ್ಮನಿ ಕಳವಳವನ್ನು ವ್ಯಕ್ತಪಡಿಸಿದೆ, ಅಮೆರಿಕೆ ಚಿಂತೆಯನ್ನು ವ್ಯಕ್ತಪಡಿಸಿದೆ, ಕಾಲಮಿತಿಯ ಗಡುವಿನಲ್ಲಿ ಈ ಪ್ರಕರಣವನ್ನು ಇತ್ಯರ್ಥಪಡಿಸಿ ಅಂತೇಳಿ ನಮಗೆ ಆದೇಶವನ್ನು ನೀಡಿದೆ, ಆಜ್ಞೆಯನ್ನು ಮಾಡಿದೆ ಅಂತ ಹೇಳ್ಬೇಕು. Actually free and fair trial ಆಗಲಿ ಅಂತ ಹೇಳಿದೆ. ಎಲ್ಲ ಪತ್ರಿಕೆಗಳಲ್ಲಿ ಇದು ಸುದ್ದಿ ಆಯಿತು. ಈ ರೀತಿ ಪ್ರಶ್ನೆಯನ್ನು ಕೇಳಿದ ಮೇಲೆ ತಾನೇ ಅವರು ಉತ್ತರ ಹೇಳಬೇಕು. ಯಾರಾದರೂ ಒಬ್ಬ ಪ್ರಶ್ನೆ ಕೇಳಬೇಕಲ್ವಾ ಮಾಧ್ಯಮದವರು? ಮಾಧ್ಯಮದವರು ಪ್ರಶ್ನೆ ಕೇಳಿದ ಮೇಲೆ ಆ ಕಡೆಯಿಂದ ಉತ್ತರ ಬರುತ್ತೆ. ಹಾಗೆ ಪ್ರಶ್ನೆ ಕೇಳಿದವರು ಯಾರು ಅಂತ ನಾವು ಪರಿಶೀಲನೆ ಮಾಡಲಾರದೆ ಜರ್ಮನಿ, ಅಮೇರಿಕಾ, UK, Australia ಎಲ್ಲರೂ ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ, ಕಳವಳಗೊಂಡಿದ್ದಾರೆ, ಚಿಂತಾಜನಕ ಸ್ಥಿತಿ ಇದೆ ಅನ್ನುವ ರೀತಿಯಲ್ಲಿ ನರೇಟಿವ್ ಸೃಷ್ಟಿಯಾಗತ್ತೆ. ಇದರ ಹಿಂದೆ ಎಂಥ ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಇದೆ ಅನ್ನುವಂಥ ವಿಚಾರವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಒಬ್ಬ ಬಾಂಗ್ಲಾದೇಶಿ ವ್ಯಕ್ತಿ, ಜಾರ್ಜ್ ಸೊರೋಸಿಂದ ಫಂಡನ್ನು ಪಡಿತಾ ಇದ್ದಂಥ ಮನುಷ್ಯ, ಅಲ್ಲಿ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿಯ ಜೊತೆ ಸಂಪರ್ಕ ಇರುವಂಥ ವ್ಯಕ್ತಿ, ಹೆಸರಿಗೆ ಪತ್ರಕರ್ತ ಅಂತ ತನ್ನನ್ನು ತಾನು ಗುರುತಿಸಿಕೊಳ್ಳುವವನು. ಆತ ಈ ರೀತಿಯಾಗಿ ವಿದೇಶಿ ಮಾಧ್ಯಮಗಳಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ, ವಿದೇಶಿ ರಾಜತಾಂತ್ರಿಕರಿಗೆ, ಅವರಿಂದ ಉತ್ತರವನ್ನು ಪಡಿತಾನೆ. ಆತನ ಹೆಸರು MushfiqulFazalAnsaray ಅಂತ. ಈ MushfiqulFazalAnsaray ಭಾರತದ ದಿ ವೈರ್ನಲ್ಲಿಯೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾನೆ, ಅದರಲ್ಲಿಯೂ ಸ್ಟೋರಿಗಳನ್ನು ಮಾಡ್ತಾನೆ. ಯಾಕೆ ಈತನನ್ನೇ ಆಯ್ಕೆ ಮಾಡಿದರು? ಯಾವುದೋ ಒಬ್ಬ ಪಾಶ್ಚಿಮಾತ್ಯ ವ್ಯಕ್ತಿ ಕೇಳಿದಾಗ ಇದರ ಹಿಂದೆ ಏನಿದೆ ಅಂತ ಎಲ್ಲರೂ ಪರಿಶೀಲನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ತನಿಖೆಯನ್ನು ಶುರು ಮಾಡ್ತಾರೆ. ಆದರೆ ಒಬ್ಬ ಭಾರತೀಯನ ರೀತಿಯಲ್ಲಿರುವಂಥ, ನಮ್ಮ ಹಾಗೆ ಕಂದು ಬಣ್ಣದ ವ್ಯಕ್ತಿ, ನಮ್ಮ ಭಾಷೆಯನ್ನೇ ಮಾತನಾಡುವಂಥ ವ್ಯಕ್ತಿ, ಪರದೇಶದಲ್ಲೇ ಇರುವಂಥವನು, ಪಕ್ಕದ ದೇಶದಲ್ಲೇ ಇರುವವನು, ಈ ರೀತಿ ದಕ್ಷಿಣ ಏಷ್ಯಾದವನು ಪ್ರಶ್ನೆ ಕೇಳಿದಾಗ ಅದು ಬೇರೆಯವರ ಆಲೋಚನೆಗೆ ಒಳಗಾಗುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ, ಬೇರೆದವರು ಇದರ ಕುರಿತಾಗಿ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈತನನ್ನು ಆಯ್ಕೆ ಮಾಡಲಾಗತ್ತೆ. ಈತ ಯಾರಿಗೆ ಕೆಲಸ ಮಾಡ್ತಾನೆ? ಈತ ಮೊದಲೇದಾಗಿ JDN ಅನ್ನುವಂಥ ಸಂಸ್ಥೆಗೆ ಕೆಲಸ ಮಾಡ್ತಾನೆ. ಏನಿದು? ಇದು ಜರ್ನಲಿಸ್ಟ್ ಡೆವಲಪ್ಮೆಂಟ್ ನೆಟ್ವರ್ಕ್ ಅಂತೆ. ಈ ಜರ್ನಲಿಸ್ಟ್ ಡೆವಲಪ್ಮೆಂಟ್ ನೆಟ್ವರ್ಕಿಗೆ ದುಡ್ಡು ಕೊಡೋದು ಜಾರ್ಜ್ ಸೋರೋಸ್. ಈತ ಇನ್ನೊಂದು ಸಂಸ್ಥೆಗೆ ಕೆಲಸ ಮಾಡ್ತಾನೆ, ಅದರ ಹೆಸರು Righttofreedom ಅಂತೆ. ಇದನ್ನು ಎರಡನೇ CIA ಅಂತ ಕರೆಯಲಾಗುತ್ತೆ. ಹೇಗೆ CIA America ಗೂಢಚಾರ್ಯ ಸಂಸ್ಥೆ ಕೆಲಸ ಮಾಡುತ್ತೋ, ಹೇಗೆ ಪಾಕಿಸ್ತಾನದಲ್ಲಿ ISI ಇದೆ, ಆ ರೀತಿ CIA ಅಮೆರಿಕದಲ್ಲಿರೋದು. ಅದಕ್ಕೆ ಅದು ಯಾರು ಎರಡನೇ CIA ಅಂತ ಕರೆಸಿಕೊಳ್ಳುವಂಥ ಈ ಸಂಸ್ಥೆಯ ಜೊತೆ ಈತನ ಒಡನಾಟ ಇದೆ. ಈತ ಯಾರ ಜೊತೆ ಭೇಟಿ ಆಗ್ತಾನೆ? ಈ ರೆಜಿಮ್ ಚೇಂಜರ್ ಅಂತ ಇದ್ದಾರೆ, Victorianuland ಅಂತ. ಈ Victorianuland ಜೊತೆ ಇವರ ಸಂಪರ್ಕ ನಡೆಯುತ್ತೆ. ಇದರ ಹಿಂದೆ ಫಂಡ್ ಯಾರು ಮಾಡ್ತಾರೆ? ಡೀಪ್ ಸ್ಟೇಟ್ ಇದಕ್ಕೆ ಫಂಡ್ ಮಾಡುತ್ತೆ. ಡೀಪ್ ಸ್ಟೇಟ್ ಯಾಕೆ ಫಂಡ್ ಮಾಡುತ್ತೆ? ಯಾಕೆ ಫಂಡ್ ಮಾಡುತ್ತೆ ಅಂದರೆ, ಇವತ್ತು ಭಾರತ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡ್ತೀನಿ ಅಂತ ಬಾಯಿ ಬಿಟ್ಟು ಹೇಳಿದಂಥ ವ್ಯಕ್ತಿ ಅರಾಚಿಸ್ಟು ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವಾಗಿದೆ. ಈತ ಒಳಗಡೆ ಇದ್ಬಿಟ್ರೆ ಇವರ ಆಟ ನಡೆಯೋದಿಲ್ಲ. ಈತನನ್ನು ಹೇಗಾದರೂ ಮಾಡಿ ಬಿಡಿಸಬೇಕು, ಇಲ್ಲ ಅಂದರೆ ನರೇಂದ್ರ ಮೋದಿ ಅವರ ಮೇಲೆ ಇದರ ರೆಪರ್ಕೇಶನ್ ಆಗಬೇಕು ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ. ಅದು ಇವರ ಒಟ್ಟು ಲೆಕ್ಕಾಚಾರ. ಆದ ಕಾರಣಕ್ಕಾಗಿ ಕಂಡ ಕಂಡ ರಾಜತಾಂತ್ರಿಕರ ಮುಂದೆ ಈ ಮನುಷ್ಯ ಹೋಗಿ, ಈ MushfiqulFazalAnsaray ಅಂತೇನಿದ್ದಾನೆ ಈ ವ್ಯಕ್ತಿ ಹೋಗಿ ಪ್ರಶ್ನೆ ಕೇಳೋದು, ಅರವಿಂದ್ ಕೇಜ್ರಿವಾಲ್ ಅವರು ಬಂಧನ ಆಗಿದೆ ಭಾರತ ದೇಶದಲ್ಲಿ, ಇದ್ರ ಬಗ್ಗೆ ಏನಂತೀರಿ? ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಂಧಿಸಿದ್ದಾರೆ, ಇನ್ನೂ ಬಿಡುಗಡೆ ಆಗಿಲ್ಲ, ಇನ್ನೂ ರಿಮಾಂಡ್ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಂತೀರಿ? ಆ ದೇಶದವರು ಇದಕ್ಕೆ ಬೇಕಾದ ಹಾಗೆ ಅಲ್ಲಿ ಎರಡಿದೆ ಅಂತ ನಿಮ್ಗೆ ಹೇಳಿದ್ದೆ, ಒಂದು ಸ್ಟೇಟು, ಇನ್ನೊಂದು DOD, department of defence. ಅಮೆರಿಕಾದಲ್ಲಿ ಸ್ಟೇಟು ಭಾರತದ ವಿರುದ್ಧವಾಗಿ ಆಲೋಚನೆ ಮಾಡುವಂಥದ್ದು. ಇಲ್ಲಿ ನಡೆಯುವಂಥ ವಿದ್ಯಮಾನಗಳು ಅವ್ರಿಗೆ ಇಷ್ಟ ಆಗೋದಿಲ್ಲ. ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಈ ಮಟ್ಟಿಗೆ ವಿಜೃಂಭಿಸ್ತಾ ಇರೋದನ್ನು ನೋಡ್ಲಿಕ್ಕೆ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಆ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಯುನೈಟೆಡ್ ಕಿಂಗ್ಡಮು ಬೇರೆ ಬೇರೆ ರಾಷ್ಟ್ರಗಳಿಗೆ ವಿಸ್ತರಿಸುವಂಥ ಸಾಧ್ಯತೆಗಳಿದ್ದಾವೆ. ನೋಡಿ, ನಾವು ಕೇವಲ ಪತ್ರಿಕೆಗಳಲ್ಲಿ ಶೀರ್ಷಿಕೆಗಳನ್ನು ನೋಡ್ತೀವಿ, ತಲೆಬರಹಗಳನ್ನು ನೋಡ್ತೀವಿ, ಅದರ ಹಿಂದಿರುವಂಥ ಈ ರೀತಿಯ ಷಡ್ಯಂತ್ರಗಳು ನಮ್ಮಂಥ ಮುಗ್ಧ ಜನರಿಗೆ ಅರ್ಥವೇ ಆಗೋದಿಲ್ಲ. ಅಂದರೆ ದೇಶದ ಭದ್ರತೆಯ ವಿಷಯದಲ್ಲಿ ಯಾವ ರೀತಿ ಗೆದ್ದಲು ಹುಳುಗಳ ಕೆಲಸ ಮಾಡ್ತಾ ಇರ್ತವೆ ಅನ್ನುವುದನ್ನು ನಾವು ಆಲೋಚನೆ ಮಾಡಬೇಕು. ಪತ್ರಕರ್ತರ ಹೆಸರಿನಲ್ಲಿ ನಡೆಯುವಂಥ ಈ ರೀತಿಯ ಷಡ್ಯಂತ್ರ ಇದೆಯಲ್ಲ, ಇದಕ್ಕೆ ಸರಿಯಾದಂಥ ಏಟನ್ನು ಕೊಡದೆ ಹೋದರೆ ನರೇಂದ್ರ ಮೋದಿ ಅವರು ಮುಂದಿನ ದಿನಗಳಲ್ಲಿ ಭಾರತವನ್ನು ಅಭದ್ರಗೊಳಿಸಲಿಕ್ಕೆ ಇನ್ನಷ್ಟು ಹೆಚ್ಚು ಹುನ್ನಾರಗಳು ನಡೆಯುವ ಸಾಧ್ಯತೆ ಇದೆ. ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸ್ಥಿತಿಯಲ್ಲಿ ಭಾರತ ದೇಶ ಇದೆ. ಚುನಾವಣೆ ಶುರುವಾಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ಈ ರೀತಿಯಾದಂಥ ವಿದ್ಯಮಾನಗಳಿದಾವಲ್ಲ, ದೇಶದ ಭದ್ರತೆಗೆ ಆತಂಕವನ್ನು ಉಂಟು ಮಾಡುವಂಥ ವಿಚಾರಗಳಿವು. ಇನ್ನು ಅರವಿಂದ್ ಕೇಜ್ರಿವಾಲ್ ಅವರ ವಿಚಾರ ಎಲ್ಲಿಗೆ ಬಂತು? ಅಪ್ಡೇಟ್ಗಳನ್ನು ಕೊಡಲೇಬೇಕು ನಾನು. ಯಾವುದೇ ಒಂದು ಸ್ಟೋರಿ ತಗೊಂಡ್ರೆ ಅದರ ಮುಂದಿನ ಭಾಗ ಏನು ಅಂತ ಹೇಳದೆ ಹೋದರೆ ಅದು ಅಪೂರ್ಣ ಆಗಿಬಿಡುತ್ತೆ. ಒಬ್ಬ ಪತ್ರಕರ್ತ ಕಥೆಯ ಬೆನ್ನು ಹತ್ತಬೇಕು, ಪ್ರಕರಣದ ಬೆನ್ನು ಹತ್ತಬೇಕು, ಘಟನೆಯ ಬೆನ್ನು ಹತ್ತಬೇಕು, ನಡೀತಾ ಇರುವಂಥ ವಿದ್ಯಮಾನಗಳನ್ನು ಅಪ್ಡೇಟ್ ಮಾಡ್ತಾ ಇರಬೇಕು. ರಾಘವ್ ಚಡ್ಢಾ ಅಂತ ಒಬ್ಬ ಇದ್ದ, ನಿಮ್ಗೆ ಗೊತ್ತು, ಇವರ ರಾಜ್ಯಸಭಾ ಸದಸ್ಯರು, ಈತ ಪಂಜಾಬದ ಪ್ರಭಾರಿ, ಸೂಪರ್ CM of Punjab, ನಾಪತ್ತೆಯಾಗಿದ್ದಾರೆ. ಎಲ್ಲಿದ್ದಾರೆ ಗೊತ್ತಿಲ್ಲ. ಕೇಳಿದರೆ ಮಾರ್ಚ್ 8ನೇ ತಾರೀಕು ಅವರು ಕಣ್ಣಿನ ಆಪರೇಷನ್ ಮಾಡಿಸ್ಕೊಳ್ಳೋಕೆ ಹೋಗಿದ್ದಾರೆ, ರೆಟಿನಾ ಸರ್ಜರಿ ಆಗಬೇಕು ಅವರಿಗೆ. ಭಾರತ ದೇಶದಲ್ಲಿ ಆಸ್ಪತ್ರೆಗಳಿಲ್ಲ, ಇವ್ರದೇ ಸರ್ಕಾರ ಇದೆ ದಿಲ್ಲಿಯಲ್ಲಿ, ಅಲ್ಲಿರುವಂಥ ಕ್ಲಿನಿಕ್ಗಳ ಮೇಲೆ ಇವರಿಗೆ ನಂಬಿಕೆ ಇಲ್ಲ. ನೀಲಿ ಕಣ್ಣಿನ ಹುಡುಗ ಅರವಿಂದ್ ಕೇಜ್ರಿವಾಲ್ಗೆ ಈತನ ಮೇಲೆ ಇನ್ನಿಲ್ಲದ ಹಾಗೆ ಅಪಾರವಾದ ವಿಶ್ವಾಸ ಅರವಿಂದ್ ಕೇಜ್ರಿವಾಲ್ಗೆ. ಆದರೂ ಇಲ್ಲಿಯ ವ್ಯವಸ್ಥೆಯನ್ನು ಬಿಟ್ಟು ಈತ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾರೆ. ಹೋಗಿ ಮಾರ್ಚ್ 8ಕ್ಕೆ ಹೋಗ್ತಾರೆ. ಮಾರ್ಚ್ 9ಕ್ಕೆ ಡಾಕ್ಟರ್ ಹತ್ರ ಹೋಗೋದಿಲ್ಲ ಈ ಮನುಷ್ಯ, ಅಲ್ಲಿ ಕೆಂಬ್ರಿಡ್ಜ್ ಸ್ಕೂಲಲ್ಲಿ ಪಾಠವನ್ನು ಮಾಡ್ಲಿಕ್ಕೆ ಹೋಗಿದ್ದೀನಿ ಅಂತ ಟ್ವೀಟ್ ಮಾಡ್ತಾರೆ. ಅದಾದ್ಮೇಲೆ ನೋಡಿದರೆ ಖಲಿಸ್ತಾನಿ MP ಜೊತೆ ಈತ ಇರ್ತಾನೆ, ಪ್ರೀತ್ ಗಿಲ್ ಜೊತೆ. ಅಲ್ಲಿಗೆ PriyankaChopra ಬರ್ತಾರೆ. ಕಥೆಯನ್ನು ಕೇಳಬೇಕು ನಾವು. ನೋಡಿ, ಅರವಿಂದ್ ಕೇಜ್ರಿವಾಲ್ ಬಂಧನ ಆದ ತಕ್ಷಣ ಇವತ್ತು ಈತ ಒಂದು ರೀಲ್ ಮಾಡ್ದ, ದಿಲ್ಲಿಯ ಜನತಾ ಕ್ಷಮಿಸುವುದಿಲ್ಲ, ನರೇಂದ್ರ ಮೋದಿ ಅವರು ಈ ರೀತಿ ಮಾಡಬಾರ್ದಾಗಿತ್ತು ಅಂತ 59 ಸೆಕೆಂಡದ್ದು ಒಂದು ವಿಡಿಯೋ ಮಾಡಿ ಬಿಟ್ಟದ್ದು ಬಿಟ್ಟರೆ, ಸಿಂಪತಿ ಸಹಾನುಭೂತಿ ತೋರಿಸಿದ್ದು ಬಿಟ್ಟರೆ ಈ ಮನುಷ್ಯ ಇವತ್ತಿನವರೆಗೂ ಅಡ್ರೆಸ್ಗೆ ಇಲ್ಲ.
ನೋಡ್ತಾ ಬನ್ನಿ, 21ಕ್ಕೆ ಬಂಧನ ಆಗಿದೆ ರೀ ಅರವಿಂದ್ ಕೇಜ್ರಿವಾಲ್ದು. ಇಲ್ಲಿವರೆಗೂ ಭಗವಂತ್ ಸಿಂಗ್ ಮಾನ್ ಎಲ್ಲಿದ್ದಾರೆ ರೀ? ಎಲ್ಲಿ ಸುದ್ದಿಯಲ್ಲಿದ್ದಾರೆ? ಅತಿ ಹೆಚ್ಚು ನಿಮ್ಗೆ ಯಾರಾದರೂ ಕಾಣ್ತಾ ಇದ್ದಾರೆ ಅಂದರೆ ಒಬ್ಬರೇ ಒಬ್ಬರು, ಅದು ಸುನೀತಾ ಕೇಜ್ರಿವಾಲ್. ಅದು ಒಂದೇ ಒಂದೇ ಕಾರಣಕ್ಕೆ, ಯಾಕೆಂದರೆ ಅನಿವಾರ್ಯವಾಗಿ ಅರವಿಂದ್ ಕೇಜ್ರಿವಾಲ್ ಏನಾದರೂ ರಾಜೀನಾಮೆ ಕೊಡುವಂಥ ಪ್ರಸಂಗ ಬಂದೊದಗಿದ್ದೇ ಆದರೆ ಆ ಸ್ಥಾನದಲ್ಲಿ ತಾನು ಕುತ್ಕೊಳ್ಬೇಕು ಅನ್ನುವಂಥ ಏಕಮೇವ ಕಾರಣಕ್ಕೆ ನಿರಂತರವಾಗಿ ಸುದ್ದಿಯಲ್ಲಿರೋದು, ಪ್ರತಿ ದಿವಸ ಅಪ್ಡೇಟ್ ಮಾಡ್ತಾ ಇರೋದು. ಅದು ಬಿಟ್ಟರೆ ನಿಮ್ಗೆ ಗೊತ್ತಲ್ಲ, ಮರ್ಲೆನಾ ಅವ್ರು ಕೂತಿದ್ದಾರೆ. ಸೌರಭ್ ಭಾರದ್ವಾಜ್ ಧ್ವನಿ ಉಡಿ ಹೋಗಿದೆ, ಯಾಕೆಂದ್ರೆ ನಿಮ್ಮನ್ನು ಬಂಧಿಸಿ ಬಿಡ್ತೀವಂತ ಹೈಕೋರ್ಟ್ ಹೇಳಿದೆ. ಈ ಚಡ್ಡಾ, ರಾಘವ್ ಚಡ್ಡಾ ಯುನೈಟೆಡ್ ಕಿಂಗ್ಡಮ್ನಿಂದ ಇದ್ದಕ್ಕಿದ್ದ ಹಾಗೆ US ಹೋಗಿದ್ದಾರೆ ಅಂತ ಒಂದು ವರ್ತಮಾನ ಬರ್ತಾ ಇದೆ. ಯಾವ ಕಾರಣಕ್ಕೆ? ಈತನ ಕೋ ಸಿಸ್ಟರ್ ಅಲ್ಲಿ PriyankaChopra ಅವರು ಇವ್ರನ್ನ ಅಲ್ಲಿ ಕರ್ಸ್ಕೊತಾ ಇದ್ದಾರೆ. ಯಾಕೆ ಕರ್ಸ್ಕೊತಾ ಇದ್ದಾರೆ? ಭಾರತ ದೇಶದಲ್ಲಿ ವಿದ್ಯಮಾನಗಳು ಸರಿಯಿಲ್ಲ, ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ವಿಷಯಗಳು ಬರ್ತಾ ಇರೋದ್ರಿಂದ NIAದವರು ಈ ಕುರಿತಾಗಿ ತನಿಖೆಯನ್ನು ಮಾಡುವಂಥ ಸಾಧ್ಯತೆಗಳಿದ್ದಾವೆ. ನೀನೇನಾದರೂ ಅಲ್ಲಿ ಹೋದರೆ ಅಲ್ಲಿ ಜಲಮಂಡಳಿಗೂ ನಿನ್ನ ಪಾತ್ರ ಇರೋದ್ರಿಂದ, ಅಬಕಾರಿ ಹಗರಣದಲ್ಲಿಯೂ ನಿನ್ನ ಹೆಸರಿರೋದ್ರಿಂದ ನಿನ್ನನ್ನು ಇದ್ದಕ್ಕಿದ್ದ ಹಾಗೆ ಬಂಧಿಸುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಈ ಮಧ್ಯೆ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿದ್ಯಮಾನ ನಡೆದಿದೆ, ಅದನ್ನು ಹೇಳಲೇಬೇಕು ನಿಮಗೆ. ಒಬ್ಬ ದೊಡ್ಡ ಫ್ರಾಡು ಸುಕೇಶ್ ಚಂದ್ರಶೇಖರ್ ಅಂತ. ಎಂಥ ದೊಡ್ಡ ಫ್ರಾಡು ಅಂದರೆ ಆ ಅರವಿಂದ್ ಕೇಜ್ರಿವಾಲ್ ಅಲ್ಲ, ಅವರ ತಂದೆ, ಅವ್ರ ಅಜ್ಜ ಎಲ್ಲರ ಮೇಲೆ ಟೋಪಿ ಇಡುವಂಥ ಮನುಷ್ಯ. ಆತನಿಗೆ ಅರವಿಂದ್ ಕೇಜ್ರಿವಾಲ್ ಟೋಪಿಯನ್ನು ಇಟ್ಟಿರ್ತಾರೆ. ಈತ ಇದ್ದಕ್ಕಿದ್ದ ಹಾಗೆ ಶುಕ್ರವಾರ ದಿವಸ ಒಂದು ವಿದ್ಯಮಾನ ನಡೆಯುತ್ತೆ. ಏನು, ಸೆಂಟ್ರಲ್ ಹೋಮ್ ಅಫೇರ್ಸ್ ಇದೆಯಲ್ಲ, ಹೋಮ್ ಅಫೇರ್ಸ್ ಡಿಪಾರ್ಟ್ಮೆಂಟ್, ಕೇಂದ್ರ ಗೃಹ ಸಚಿವಾಲಯ ಒಂದು ಪತ್ರವನ್ನು ಬರೆಯುತ್ತೆ CBIಗೆ. ಏನಂತ? ಸುಕೇಶ್ ಚಂದ್ರಶೇಖರ್ ಅನ್ನುವಂಥ ವ್ಯಕ್ತಿ ಸತ್ಯೇಂದ್ರ ಜೈನ್ಗೆ 10 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿರುವಂಥ ಮಾಹಿತಿಯನ್ನು ನೀಡಿದ್ದಾರೆ, ಆದ್ದರಿಂದ CBI enquiry ಆಗಬೇಕು ಅಂತ. 10 ಕೋಟಿ ರೂಪಾಯಿಯನ್ನು ಈ ಠಗ್ ಕಳ್ಳ ಸುಕೇಶ್ ಚಂದ್ರಶೇಖರ್ ಸತ್ಯೇಂದ್ರ ಜೈನ್ ಕೊಟ್ಟಿದ್ದಾರಂತೆ. ಪಕ್ಕಾ ಸಾಕ್ಷ್ಯಾಧಾರ ಇಲ್ಲದೆ ಗೃಹ ಸಚಿವಾಲಯ ಯಾವತ್ತೂ CBI ಪತ್ರ ಬರೆಯೋಕ್ಕಾಗೋದಿಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿದ ಮೇಲೆ ಈ ರೀತಿಯಾದಂಥ ಒಂದು ವಿದ್ಯಮಾನ ನಡೆದಿದೆ. ಅಲ್ಲಿಗೆ ಯಾವ ಸುಕೇಶ್ ಚಂದ್ರಶೇಖರ್ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸ್ವಾಗತ ಅಂಥೇಳಿ ಹೇಳಿದ್ರಲ್ಲ, ತಿಹಾರ್ ಜೈಲಿನಿಂದ ಸ್ವಾಗತ ಅಂತ ಹೇಳಿದ್ರಲ್ಲ, ಅಲ್ಲಿ ಈ ಸತ್ಯೇಂದ್ರ ಜೈನ್ ಅವಧಿ ಮತ್ತೆ ಮುಂದುವರಿಯುವ ಮತ್ತು ಇನ್ನಷ್ಟು ಕೇಸುಗಳು ಬೀಳುವಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಮುಂದಿನ ವಿಷಯ, ಮಾರ್ಚ್ 31ನೇ ತಾರೀಕು ಈ ದೇಶದ ಎಲ್ಲ ವಿಪಕ್ಷದ ನಾಯಕರು ತಮ್ಮ ಶಸ್ತ್ರವನ್ನು ಎತ್ತಲಿದ್ದಾರೆ, ಶಿವಧನಸ್ಸನ್ನು ಬಿಡಲಿದ್ದಾರೆ. ಮಲ್ಕೊಂಡ್ಬಿಟ್ಟಿದ್ರು, ನಿತ್ರಾಣ ಆಗಿದ್ರು. ಸೀಟುಗಳು ಎಲ್ಲಿ ಹಂಚಬೇಕು, ಯಾರಿಗೆ ಹಂಚಬೇಕು, ಯಾರಿಗೆ ಕೊಡ್ಬೇಕು ಟಿಕೆಟು, ಯಾರು ನಿಲ್ಲಿಕ್ತಾ ಇರಲ್ಲ, ಪಕ್ಷಾಂತರ ಮಾಡ್ತಾ ಇದ್ದಾರೆ ಅಂತ ಸೋತು ಸುಣ್ಣ ಆಗಿದ್ರು. ಒಟ್ಟಿಗೆ ಸೇರ್ಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ದುಸ್ಥಿತಿಯಲ್ಲಿದ್ದರು, ಹೀನಾತಿ ಹೀನ ಸ್ಥಿತಿಯಲ್ಲಿ. ಈಗ ಒಂಚೂರು ಆಕ್ಸಿಜನ್ ಸಿಕ್ಕ ಹಾಗೆ ಕಾಣ್ತಾ ಇದೆ. ಏನು ಮಾಡ್ತಾ ಇದ್ದಾರೆ? ರಾಮಲೀಲಾ ಮೈದಾನದಲ್ಲಿ ಮಾರ್ಚ್ 31ನೇ ತಾರೀಕು ಎಲ್ಲ ವಿಪಕ್ಷದವರು ಸೇರಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದ ವಿರುದ್ಧವಾಗಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಲಿದ್ದಾರೆ.
ಹೇಳಿದ್ನಲ್ಲ, ಉಸಿರು ಕಟ್ಟಿ ಹೋಗಿತ್ತೀವ್ರು, ಏನು ಮಾಡಬೇಕು ಗೊತ್ತಾಗ್ತಿರಲಿಲ್ಲ. ಯಾವ ಅರವಿಂದ್ ಕೇಜ್ರಿವಾಲ್ 2012ರಿಂದ ನಿರಂತರವಾಗಿ ಎಲ್ಲ ರಾಜಕಾರಣಿಗಳನ್ನ ಬೈಕೊಂಡ್ಬಂದಿದ್ರು. ಶೀಲಾ ದೀಕ್ಷಿತಿಂದ ಹಿಡಿದು ಲಾಲು ಯಾದವಿಂದ ಹಿಡಿದು ಅರುಣ್ ಜೇಟ್ಲಿ ಹೆಸರು ಸೇರಿಸಿದ್ರು, ಆಮೇಲೆ ಕ್ಷಮೆ ಕೇಳಿದ್ರು, ಅದು ಬೇರೆ ವಿಚಾರ. ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿಯಿಂದ ಹಿಡಿದು ರಾಹುಲ್ ಗಾಂಧಿ ಎಲ್ಲರನ್ನೂ ಬಾಯಿಗೆ ಬಂದ ಹಾಗೆ ತೆಗಳಿ ಕಂಡ ಕಂಡವರು ಕಾಲು ಹಿಡಿದು ಕ್ಷಮೆಯನ್ನು ಕೇಳಿದ್ರು. ಅಂಥ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಬಚಾವ್ ಮಾಡಬೇಕು, ನರೇಂದ್ರ ಮೋದಿ ಅವರ ಅಟ್ಟಹಾಸವ ಮೆರೆಯುವುದನ್ನು ನಿಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ದೊಡ್ಡ ರ್ಯಾಲಿಯನ್ನು ಮಾರ್ಚ್ 31ಕ್ಕೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಮತ್ತೊಂದು ಗಿಮಿಕ್ ಶುರು ಮಾಡಿದ್ದಾರೆ ಸುನೀತಾ ಕೇಜ್ರಿವಾಲ್, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ. ಆಶೀರ್ವಾದ್ ಫಾರ್ ಅರವಿಂದ್ ಕೇಜ್ರಿವಾಲ್ ಅಂತ ಒಂದು ಫೋನ್ ನಂಬರನ್ನು ಲಾಂಚ್ ಮಾಡಿದ್ದಾರೆ ಶುಕ್ರವಾರ ದಿವಸ. ಏನಿದು ಆಶೀರ್ವಾದ್ ಫಾರ್ ಅರವಿಂದ್ ಕೇಜ್ರಿವಾಲ್? ಅರವಿಂದ್ ಕೇಜ್ರಿವಾಲ್ ಅವರು ಭೌತಿಕವಾಗಿ ನಿಮ್ಮ ಜೊತೆ ಇಲ್ಲ, ಅವರು ಕಸ್ಟಡಿಯಲ್ಲಿದ್ದಾರೆ, ನೀವೆಲ್ಲರೂ ಸೇರಿ ಅವರಿಗೆ ಆಶೀರ್ವಾದ ಮಾಡ್ಬೋದು. ಒಂದು ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ, ಅದರಲ್ಲಿ ಎಲ್ಲರೂ ಮೆಸೇಜ್ ಮಾಡ್ಬೋದು, ಅರವಿಂದ್ ಕೇಜ್ರಿವಾಲ್ ಅವರು ಬೇಗ ಗುಣಮುಖರಾಗಲಿ ಅನ್ನೋ ಥರ, ಹುಷಾರಿಲ್ಲದೆ ಹೋದರೆ ಬೇಗ ಜೈಲಿನಿಂದ ಹೊರಗಡೆ ಬನ್ನಿ, ಈ ರೀತಿಯಾದಂಥ ಶುಭ ಹಾರೈಕೆಗಳನ್ನ ಕಳಿಸ್ಲಿ ಅನ್ನೋಂಥ ಕಾರಣಕ್ಕೋಸ್ಕರ. ಮತ್ತು ಇದನ್ನು ನರೇಟಿವ್ ಸೃಷ್ಟಿ ಮಾಡಬೇಕು, ದಿಲ್ಲಿಯಲ್ಲಿ ಒಂದು ಸಂಚಲನ ಉಂಟಾಗಲಿ ಅಂತ. ಯಾರು ಇಂಥ ಮನೆ ಹಾಳ ಐಡಿಯಾ ಕೊಡ್ತಾರೆ ಇವರಿಗೆ ನನ್ನ ತನಕ ಅರ್ಥ ಆಗಿಲ್ಲ. ಅಂಥದ್ದು ಆಶೀರ್ವಾದ್ ಫಾರ್ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಒಂದು ಟೆಲಿಫೋನ್ ಲೈನನ್ನು ಲಾಂಚ್ ಮಾಡಿದ್ದಾರೆ. ಇಷ್ಟರಲ್ಲಿ ಅವರು ನಾಳೆ ಅಥವಾ ನಾಡಿದ್ದು ನಿಲ್ಲಿಸ್ಬಿಡ್ತಾರೆ. ಯಾಕೆಂದರೆ ಅದರಲ್ಲಿ ಬರ್ತಾ ಇರೋ ಮೆಸೇಜ್ಗಳು ಹೇಗಿದಾವೆ ಅಂದರೆ, ನೀನೊಬ್ಬ ಮನೆ ಹಾಳ, ನಿನ್ನಿಂದ ದಿಲ್ಲಿ ಹೆಸರು ಹಾಳಾಗಿದೆ, ನೀನೊಬ್ಬ ಭ್ರಷ್ಟಾತಿ ಭ್ರಷ್ಟ, ನೀನು ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಮಾತಾಡ್ತಾ ಇದ್ದ, ನಿನ್ನ ಹೆಂಡತಿ ಬಂದು ಇವತ್ತು ಅಧಿಕಾರ ತಗೊಳ್ಳಿಕ್ಕೆ ಓಡಾಡ್ತಾ ಇದ್ದಾರೆ, ನಿನ್ನಿಂದ ಇಡೀ ದಿಲ್ಲಿ ಹಾಳಾಗಿ ಹೋಗಿದೆ, ನಮ್ಗೆ 4 ಲಕ್ಷ 5 ಲಕ್ಷ ವಾಟರ್ ಬಿಲ್ ಬರ್ತಾ ಇದೆ, ಇದಕ್ಕೆ ಯಾರು ಉತ್ತರ ಕೊಡೋರು ದಿಕ್ಕಿಲ್ಲ, ನಮಗೆ ನೀರು ಸಿಗ್ತಾ ಇಲ್ಲ, ಮೊದಲು ಅದ್ರ ಬಗ್ಗೆ ಯೋಚನೆ ಮಾಡು, ನಿನಗೆ ಆಶೀರ್ವಾದ ಯಾರು ಮಾಡಬೇಕು ಅಂತ ಜನ ಕ್ಯಾಕರಿಸಿ ಉಗಿತಾ ಇರುವಂಥ ವಾಟ್ಸಪ್ ಮೆಸೇಜ್ಗಳು ಬರ್ತಾ ಇದ್ದಾವಂತೆ. ಈ ರೀತಿ ಪದೇ ಪದೇ ಈತ ಮಾಡ್ಕೊಂಡ್ಬಂದಿದ್ದಾರೆ. ಮುಂಚೆನೂ ಈ ರೀತಿ ಲೈನ್ಗಳನ್ನ ಕೊಟ್ಟು ಜನಮತ ಸಂಗ್ರಹ ಅಂತ ಹೇಳಿದರು, ಮೈ ಅರವಿಂದ್ ಕೇಜ್ರಿವಾಲ್ ಹೂ ಅಂತ ಒಂದು ಕ್ಯಾಂಪೇನ್ ಮಾಡಿದರು. ಈ ರೀತಿ ಕ್ಯಾಂಪೇನ್ ಮಾಡ್ಕೊಂಡು ಬರ್ತಾರೆ. ಇವರು ಆಂದೋಲನ ಜೀವಿಗಳು. ಇವರು ಜನರ ಸಹಾನುಭೂತಿಯ ಮೂಲಕ ರಾಜಕಾರಣ ಮಾಡಬೇಕು, ಅರಾಜಕತೆ ಸೃಷ್ಟಿ ಮಾಡುವ ಮೂಲಕ ಆಡಳಿತ ಪಕ್ಷವನ್ನು ಕೆಳಗಿಳಿಸಬೇಕು ಅನ್ನೋದು ಇವರ ಧ್ಯೇಯವಾಕ್ಯ, ಅಘೋಷಿತ ಧ್ಯೇಯವಾಕ್ಯ. ಹಮ್ ಸತ್ತಾ ಬದಲ್ ದೇಂಗೆ ಅಂತ ಹೇಳಿದರು ಅರವಿಂದ್ ಕೇಜ್ರಿವಾಲ್. ಇವತ್ತು ಸತ್ತಾ ಬಿಟ್ಟು ಇವತ್ತು ಜೈಲಿನಲ್ಲಿ ಕೂತಿದ್ದಾರೆ. ಬ್ಯಾರಕ್ ನಂಬರ್ 6 ಅಲ್ಲಿ ಕೆ ಕವಿತಾ ಕೂತಿದ್ದಾರೆ. ಇವ್ರ ನಂಬರ್ ಇಷ್ಟರಲ್ಲಿ ತೀರ್ಮಾನ ಆಗುತ್ತೆ ನಾಡಿದ್ದು 2ನೇ ತಾರೀಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ತುಂಬ ವಿಷಯಗಳಿದ್ದಾವೆ, ಒಂದೇ ವಿಷಯಕ್ಕೆ ಅಂಟ್ಕೊಂಡು ಕೂಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.